ತೆಲುಗು ನಟ allu arjun ನಿವಾಸದ ಮೇಲೆ ದಾಳಿ ಆಗಿದೆ. ಕಿಡಿಗೇಡಿಗಳಿಂದ allu arjun ನಿವಾಸದ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಹೈದರಾಬಾದ್ನಲ್ಲಿರುವಂತಹ allu arjun ನಿವಾಸ, ಅಲ್ಲು ನಿವಾಸದ ಕಾಂಪೌಂಡ್ಗೆ ನುಗ್ಗಿ ದಾಂಧಲೆಯನ್ನ ನಡೆಸಿದ್ದಾರೆ. ಇನ್ನು ಮನೆಯಲ್ಲಿದ್ದಂತಹ ಗಿಡದ ಪಾಟ್ಗಳನ್ನ ಧ್ವಂಸಗೊಳಿಸಿ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಕಾಲ್ತುಳಿತದಲ್ಲಿ ಮಹಿಳೆ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು allu arjun ವಿರುದ್ಧ ಭುಗಿಲೆದ್ದಂತಹ ಆಕ್ರೋಶ. ಸದ್ಯ allu arjun ನಿವಾಸದ ಬಳಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ. ಪುಷ್ಪ ಟು ಸಿನಿಮಾದ ಪ್ರೀಮಿಯರ್ ಶೋ ರಿಲೀಸ್ ನ ಹೊತ್ತಲ್ಲಿ ಸಂಧ್ಯಾ ಥಿಯೇಟರ್ ನಲ್ಲಿ ದೊಡ್ಡ ಮಟ್ಟದ ಕಾಲ್ತುಳಿತ ಆಗಿತ್ತು. ಇನ್ನು ಕಾಲ್ತುಳಿತ ನೂಕು ನುಗ್ಗಲಿನಿಂದ ಮಹಿಳೆ ಸಾವನ್ನಪ್ಪಿದ್ದಂತ ಪ್ರಕರಣ ಆಗಿತ್ತು. ಇನ್ನು ಆ ಪ್ರಕರಣದಲ್ಲಿ allu arjun ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಅದಾದ ಮೇಲೆ allu arjun ಅವರು ಬೇಲ್ ಮೇಲೆ ಹೊರ ಬರ್ತಾರೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ allu arjun ಮೇಲೆ ಸಾಕಷ್ಟು ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಇವೆಲ್ಲದರ ನಡುವೆ ಕಿಡಿಗೇಡಿಗಳು allu arjun ಮನೆಯ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಹೈದರಾಬಾದ್ನಲ್ಲಿರುವಂತಹ allu arjun ನಿವಾಸದ ಕಾಂಪೌಂಡ್ ಒಳಗಡೆ ನುಗ್ಗಿ ದಾಂಧಲೆಯನ್ನ ನಡೆಸಿದ್ದಾರೆ. ಮನೆಯಲ್ಲಿರುವಂತಹ ಎಲ್ಲ ಗಿಡದ ಪಾಟ್ಗಳನ್ನ ಧ್ವಂಸ ಮಾಡಿ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಗಮನಿಸ್ತಾ ಇದೀವಿ ನಾವು, ಆ ಎಲ್ಲ ಗಿಡದ ಪಾಟ್ಗಳನ್ನ ಧ್ವಂಸಗೊಳಿಸಿದ್ದಾರೆ. allu arjun ಅವರ ಮನೆಯ ಕಾಂಪೌಂಡ್ ಒಳಗಡೆ ನುಗ್ಗಿ ದಾಂಧಲೆಯನ್ನ ನಡೆಸ್ತಿದ್ದಾರೆ. ಇದಕ್ಕೆ ಕಾರಣ ಸಂಧ್ಯಾ ಥಿಯೇಟರ್ ಬಳಿ ಆಗಿರುವಂತಹ ಕಾಲ್ತುಳಿತ. ಪುಷ್ಪ ಟು ಸಿನಿಮಾದ ಪ್ರೀಮಿಯರ್ ಶೋ ಇತ್ತು. ಆ ಹೊತ್ತಿನಲ್ಲಿ allu arjun ಅವರು ದಿಢೀರಂತ ಸಂಧ್ಯಾ ಥಿಯೇಟರ್ಗೆ ಭೇಟಿ ಕೊಡ್ತಾರೆ. ಈ ಹೊತ್ತಿನಲ್ಲಿ allu arjun ನೋಡಿ ಅಭಿಮಾನಿಗಳೆಲ್ಲರೂ ಕೂಡ ಮುಗಿ ಬೀಳ್ತಾರೆ. ಆ ಹೊತ್ತಿನಲ್ಲಿ ಕಂಪ್ಲೀಟ್ ಆಗಿ ಅಲ್ಲಿ ಕಾಲ್ ತುಳಿತ ಆಗತ್ತೆ. ಆಗ ಮಹಿಳೆ ಸಾವನ್ನಪ್ಪುತ್ತಾರೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ allu arjun ವಿರುದ್ಧ ಭುಗಿಲೆದ್ದಂತಹ ಆಕ್ರೋಶ. allu arjun ನಿವಾಸದ ಬಳಿ ಬಿಗುವಿನ ವಾತಾವರಣವೇ ಸೃಷ್ಟಿಯಾಗಿದೆ. ಇನ್ನು ಈ ಘಟನೆ ಏನಾಗಿದೆ ಅಂತಂದ್ರೆ ಸಿಎಂ ರೇವಂತ್ ರೆಡ್ಡಿ ಮತ್ತು allu arjun ನಡುವಿನ ಜಗಳವಾಗಿ ಪರಿಣಮಿಸಿದಂತೆ ಕಾಣಿಸ್ತಾ ಇತ್ತು. ಯಾಕಂದ್ರೆ ವಿಧಾನಸಭೆಯಲ್ಲಿ ಸಿಎಂ ರೇವಂತ್ ರೆಡ್ಡಿ ಆಡಿದಂತ ಹೇಳಿಕೆಗಳಿಗೆ allu arjun ಅವರು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಇವೆಲ್ಲದರ ನಡುವೆ ಈಗ allu arjun ಅವರ ಮನೆಯ ಮೇಲೆ ಟಾರ್ಗೆಟ್ ಅನ್ನ ಮಾಡಿದ್ದಾರೆ. ನೇರಾನೇರವಾಗಿ ಅವರ ಮನೆಯ ಕಾಂಪೌಂಡ್ ಒಳಗಡೆ ನುಗ್ಗಿ ದಾಂಧಲೆಯನ್ನ ನಡೆಸಿದ್ದಾರೆ. ಆಕ್ರೋಶ ಭರಿತವಾಗಿ ಮನೆಯ ಮುಂಭಾಗದಲ್ಲಿಟ್ಟಿರುವಂತಹ ಗಿಡದ ಪಾಟ್ಗಳನ್ನ ಧ್ವಂಸಗೊಳಿಸಿದ್ದಾರೆ. ಮಹಿಳೆ ಸಾವನ್ನಪ್ಪಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ allu arjun ವಿರುದ್ಧ ಭುಗಿಲೆದ್ದು ಬಿಟ್ಟಿದೆ ಆಕ್ರೋಶಗಳು. allu arjun ನಿವಾಸದ ಬಳಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ.
అటు సెక్యూరిటీ సిబ్బంది వారించడంతో పెద్ద ఎత్తున గందరగోళం చోటు చేసుకుంది. కొంత వాగ్వాదం, ఉద్రిక్తత వాతావరణం అయితే చోటు చేసుకున్నటువంటి పరిస్థితి.